ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ನಾನು ಲಿಂಗರಾಜ್ ಧಾರವಾಡ. ಇಂದಿನ ದಿವಸ ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವತಿಯಿಂದ ನೀಡಲಾಗಿರುವ ಧೀಮಂತ ಸನ್ಮಾನ ಪ್ರಶಸ್ತಿ ಕಾರ್ಯಕ್ರಮದ ಬಗ್ಗೆ ವರದಿ. ಈ ಕಾರ್ಯಕ್ರಮವು ಹುಬ್ಬಳ್ಳಿಯ ಗ್ಲಾಸ್ ಹೌಸ್ನಲ್ಲಿ ಇಂದು ಜರುಗಿತು. ಕಾರ್ಯಕ್ರಮದ ವರದಿ ಜಗದೀಶ್. ಇಂದಿನ ದಿವಸ ಒಂದು ನೂರ ಇಪ್ಪತ್ತೊಂಬತ್ತು ಸಾಧಕರಿಗೆ ಮಹಾನಗರ ಪಾಲಿಕೆ ವತಿಯಿಂದ ಧೀಮಂತ ಪ್ರಶಸ್ತಿಯನ್ನು ನೀಡಲಾಯಿತು. ಕನ್ನಡ ಪರ ಹೋರಾಟಗಾರರಾದ ಸಂಜೀವ್ ಕುಮಾರ್ ದುಮಕ್ನಾಳ್, ಡಿ ಗೋವಿಂದರಾಜ್, ರಂಗಕಲೆಯ ಡಾಕ್ಟರ್ ಪ್ರಕಾಶ್ ಗರುಡ್, ಫಕ್ಕೀರಪ್ಪ ಬಡ್ಗೇರ್, ನೃತ್ಯಕ್ಕಾಗಿ ನಾಗರಾಜ್ ಹಡಗಲಿ, ನಿಶಾಂತ್ ಹಿರೇಮಠ್, ಸಂಗೀತ ಶ್ರೀಧರ್ ಮಾಂಡ್ರೆ, ಹೇಮಲತಾ, ಶ್ರೀಪಾದ್ ಹೆಗಡೆ, ಮನೋಕುಮಾರ್, ಜಾನಪದದಲ್ಲಿ ಸುನಂದ ಬೆನ್ನೂರ್, ಮಾರ್ಕಂಡೇಶ್ವರ ಕಡಿದಾಸರ್, ಕೃಷಿಯಲ್ಲಿ ಡಾಕ್ಟರ್ ಅವಿನಾಶ್ ಉಡೀರಿ, ಶಿಕ್ಷಣದಲ್ಲಿ ಮಹಾವೀರ್ ಉಪಾಧ್ಯಾಯ, ಡಾಕ್ಟರ್ ಕೆ ಗೋಪಿನಾಥ್, ರಮೇಶ್ ಬುರ್ಬುರೆ, ಸಂಗಮನಾಥ್ ಲೋಕಾಪುರ್, ಈರಣ್ಣ ಪತ್ತಾರ್, ಯೋಗದಲ್ಲಿ ಡಾಕ್ಟರ್ ಶಿವಕುಮಾರ್ ರುದ್ರಾಕ್ಷಿ, ಶಾಂತಪ್ಪ ಕುಂದಗೋಳ್, ಮಹಾದೇವ್ ಆರೇರ್, ವಿಶೇಷ ಚೇತನರಾಗಿ ಡಾಕ್ಟರ್ ಶಕ್ತಿ ಪಾಟೀಲ್, ಬಸಪ್ಪ ಮೆಣಸಿನಕಾಯಿ, ಅಂಬಿಕಾ ಮೆಸ್ಗಿ ಹಾಗೂ ಪತ್ರಿಕೋದ್ಯಮದಲ್ಲಿ ವಿಜಯಕುಮಾರ್ ಹೂಗಾರ್, ನಿಜಗುಣಿ ದಿಂಡಲ್ಕೊಪ್ಪ, ಮರಿದೇವ್ ಹೂಗಾರ್, ಶಾನು ಎಲಿಗಾರ್, ಸಂಗಮೇಶ್ ಮೆಣಸಿನಕಾಯಿ, ಹರ್ಷ ಕುಲಕರ್ಣಿ, ಮಂಜುನಾಥ್ ಹೆಗಡೆ, ಪರಶುರಾಮ ದೊಡ್ಮನಿ, ರವಿಕುಮಾರ್ ಉಳ್ಳಾಗಡ್ಡಿ, ಸುನೀಲ್ ಪಾಟೀಲ್, ಲೋಚನೇಶ್ ಹೂಗಾರ್, ಬಸವರಾಜ್ ಇದ್ಲಿ, ಮೆಹಬೂಬ್ ಮುನವಳ್ಳಿ, ಪ್ರಶಾಂತ್ ದಿನ್ನಿ, ಛಾಯಾಗ್ರಹಣಕ್ಕಾಗಿ ಶಿವಲಿಂಗಯ್ಯ ಪಾಟೀಲ್, ಸಾಹಿತ್ಯಕ್ಕಾಗಿ ಡಾಕ್ಟರ್ ರಾಜೇಶ್ವರಿ ಮಹೇಶ್ವರಯ್ಯ, ಕಾಖಂಡಕಿ ಶಶಿಧರ್ ತೋಡ್ಕರ್, ಪದ್ಮಜಾ ಉಮರ್ಜಿ, ಬಸವರಾಜ್ ಮಾಳ್ವಾಡ್, ಶಿವಪುತ್ರಪ್ಪ ಆಶಿ, ರೂಪಾ ಜೋಶಿ, ಸಂಶೋಧಕರಾಗಿ doctor Nagaraj Shetty, doctor M Sawant, Rajashekhar Bhajantri, ಕೃಷಿಯಲ್ಲಿ ಡಾಕ್ಟರ್ ಅವಿನಾಶ್ ಉಡೀರಿ, ಶಿಕ್ಷಣಕ್ಕಾಗಿ ಮಹಾ ಮಹಾವೀರ್ ಉಪಾಧ್ಯಾಯ, ಯೋಗಕ್ಕಾಗಿ ಶಿವಕುಮಾರ್ ರುದ್ರಾಕ್ಷಿ, ಶಿ ವಿಶೇಷ ಚೇತನರಾಗಿ ಶಕ್ತಿ ಪಾಟೀಲ್, ಬಸಪ್ಪ ಮೆಣಸಿನಕಾಯಿ, ಎನ್ ಜಿ ಒ ಮತ್ತು ಸಂಘ ಸಂಸ್ಥೆಗಾಗಿ ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರು ಮತ್ತು ನಿವೃತ್ತ ನೌಕರ ಕ್ಷೇಮಾಭಿವೃದ್ಧಿ ಸಂಘ ಮಾಣಿಶ್ರೀ ಪುರೋಹಿತ್, ರಿದಮ್ ಹ್ಯಾಂಡ್ಲೂಮ್ಸ್ ಸೌಭಾಗ್ಯ ಎಲಿಗಾರ್, ಜಯಪ್ರಿಯಾ ಮೆಡಿಕಲ್ ಫೌಂಡೇಶನ್, ಸೇವೆಗಾಗಿ ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕ್ ಶಂಕರ್ ಸೆರೆಗಾರ್, ಗುರುಸಿದ್ದಪ್ಪ ಶೆಲ್ಲಿಕೇರಿ, ಸಾಮಾಜಿಕವಾಗಿ ಭಾಸ್ಕರ್ ಭಾಸ್ಕರ್ ಜಿತೋರಿ, ವಿಕಾಸ್ ಲೋಂಕರ್, ದೀಪಕ್ ಬೋಚ್ಗೇರಿ, ವಿಶೇಷ ಸಾಧಕರಾಗಿ ರವಿ ದೇಶಪಾಂಡೆ, ಮಾಧುರಿ ಕುಲಕರ್ಣಿ, ಸಂಗೀತಾ ದೇವದಾಸ್, ಮಲ್ಲಿಕಾರ್ಜುನ್ ಕುಂಬಾರ್, ಅಶ್ವಿನಿ ಉಳ್ಳಿಕಾಶಿ, ಜಗದೀಶ್ ಬಾವಿಕಟ್ಟಿ, ಅಜರ್ ಅಲಿ ಖಾನ್ ಕಿತ್ತೂರ್, ಅಶೋಕ್ ಜೋಶಿ, ಮಹಾದೇವ್ ಅಪ್ನವರ್, ವಿಶ್ವನಾಥ್ ಸೋಮಾಪುರ್, ಮಹಾವೀರ್ ಕುಂದೂರ್, ಭವರ್ಲಾಲ್ ಜೈನ್, ಮೆಹಬೂಬ್ ತೊರಗಲ್, ಶ್ರೀಪಾದ್ ಹುಯಿಲ್ಗೋಳ್, ಮೇಘಾ ಹುಕ್ಕೇರಿ, ವೀಣಾ ಅಟವಾಲೆ, ವಿ ಟಿ ಶಿವಶರಣ್, ಮಹಾದೇವಪ್ಪ ದಳಪತಿ ತಿಮ್ಮಾಪುರ್, ಸುರೇಶ್ ಮೆಣಸಗಿ, ಚನ್ನಬಸಪ್ಪ ಧಾರವಾಡ ಶೆಟ್ರ್, ಸಿ ತ್ಯಾಗರಾಜ್, ಲಿಂಗರಾಜ್ ಪಾಟೀಲ್, ಪದ್ಮಾವತಿ ಬಾಗಲಕೋಟ್, ಪ್ರಕಾಶ್ ಹುಬ್ಬಳ್ಳಿ. ಪ್ರತಿಭಾವಂತ ಮಕ್ಕಳಾದ ಸಾಹಸ ಸುಹಾಸ್ ಚೌಗ್ಲೆ, ಸುಖದಾ ಮುರುಗೋಡ್, ಅವನೀಶ್ ನೀಲ್ಗುಂದ್, ಮಹಾ ಮಹಮ್ಮದ್ ಸೊಹೈಬ್ ತಹಶೀಲ್ದಾರ್ ಮುಂತಾದವರಿಗೆ ನೀಡಲಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ಅವಳಿ ಹುಬ್ಬಳ್ಳಿ ಕ್ಷೇತ್ರದ ಸೆಂಟ್ರಲ್ ಕ್ಷೇತ್ರದ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಹಾಗೂ ಕಮಿಷನರ್ ಅವರು, ಮೇಯರ್ ಅವರು ಹಾಗೂ ಎಲ್ಲ ಕಾರ್ಪೊರೇಟರ್ ಅವರು ಭಾಗವಹಿಸಿದ್ದರು. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.